ಇವತ್ತು ನಾಮಕರಣಕ್ಕೆ ಏನೆಲ್ಲ ಗಿಫ್ಟ್ಸ್ ಬಂದಿದೆ ಏನು ಅಂತ ತೋರಿಸ್ತೀನಿ. ಇದೆಲ್ಲ ಗೋಲ್ಡ್, ಅದೆಲ್ಲ ಬಟ್ಟೆಗಳು, ಅಲ್ಲೆಲ್ಲ ಏನೋ ಮನಿ ಇದೆ. ಸೊ ಒಂದಷ್ಟು ಗಿಫ್ಟ್ಗಳು ಬಂದಿದೆ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಮನಿ ಏನೆಲ್ಲ. ನಾಮಕರಣಕ್ಕೆ ಬಟ್ಟೆಗಳು ಬಂದಿದೆ, ಒಂದಷ್ಟು ಗಿಫ್ಟ್ಗಳು. ಇಲ್ಲಿ ನೋಡ್ಬೋದು ನೀವು, ಇದಿಷ್ಟು ಬಟ್ಟೆಗಳು ಇಲ್ಲಿ ಇದೆ, ಇದಿಷ್ಟು ಗೋಲ್ಡು, ಒಂದು ಸ್ವಲ್ಪ ಸಿಲ್ವರ್ ಇದೆ. ಇದೆಲ್ಲ ಏನು ದುಡ್ಡು ಮುಯ್ಯಿತು ಬರುತ್ತಲ್ವ, ಅದು ಬಂದಿದೆ. ಒಂದಷ್ಟು ಕಾರ್ಡ್ಸ್, ಇದರಲ್ಲೆಲ್ಲ ದುಡ್ಡಿಲ್ಲ, ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಇದನ್ನೆಲ್ಲ ಕಾರ್ಡ್ಸ್, ಖಾಲಿ ಕಾರ್ಡ್ಸ್ನ ಮಾತ್ರ ಇದಕ್ಕೆ ಹಾಕಿ ಇಟ್ಟಿದ್ದಾರೆ. ನಿನ್ನೆ ನಾಮಕರಣ ಮುಗಿದ ತಕ್ಷಣ ಎಲ್ಲದನ್ನೂ ಕೌಂಟ್ ಮಾಡಿ ಇಟ್ಬಿಟ್ಟಿದ್ದೀವಿ. ಎಷ್ಟು ಬಂತು ಏನೋ ಅಂತ ಹೇಳ್ತೀನಿ. ಹಾಗೆ ಫಸ್ಟು ಸಿಲ್ವರ್ ನೋಡ್ಬಿಡೋಣ. ಸಿಲ್ವರ್ ಬಂದು ಇದು ಕೈಗೆ ಕಡ ಬರುತ್ತಲ್ಲ ಆ ಥರದ್ದು. ನನ್ನ ಮಗನಿಗೆ ಹಾಕಿದ್ರೆ ಕರೆಕ್ಟಾಗಿದೆ. ಅವನಿಗೆ ಮಲಗಿದ್ದಾನೆ, ಮಲಗಿದಾಗ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದು ಕೈಗೆ ಹಾಕೋದು ಕಡ, ಚೆನ್ನಾಗಿದೆ ಅಲ್ವಾ? ಇದು ಕೈಗೆ ಹಾಕೋದು ಕಡ, ಇದು ಕಾಲ್ಗೆಜ್ಜೆ. ಇದೆರಡು ಸಿಲ್ವರು ಜಾಸ್ತಿ ಏನ್ ಬಂದಿಲ್ಲ, ಇದೆರಡು ಬಂದಿದೆ ಸಿಲ್ವರು. ಹಾಗೆ ಒಂದಷ್ಟು ಉಂಗುರಗಳು ಬಂದಿದೆ, ನೋಡ್ಬೋದು ನೀವು. ಈ ಥರ ಇದೆ ಇದು ಉಂಗುರ, ಚೆನ್ನಾಗಿದೆ. ನನಗೆ ಆಗುತ್ತೆ. ಇದು ಬಂದು ಹಾಗೆ ಇನ್ನೊಂದು ಬಂದು ಈ ಥರ ಇದೆ, ಇದು ನನಗಾಗುತ್ತೆ. ಎಲ್ಲ ಅವ್ನು ಕೊಟ್ಟಿರೋದೆಲ್ಲ ನನಗೂ ಆಗುತ್ತೆ ನೋಡಿ.
ಯಾಕಂದ್ರೆ ನಿನ್ಗೆ ಅವನಿಗಿಬ್ಬರಿಗೂ ಆಗ್ತೈತಂತ.
ಮತ್ತೆ ಇನ್ನೂ ಒಂದು ಉಂಗುರ ನೋಡ್ಬೋದು. ಇದನ್ನ ಬೇರೆ ಬಾಕ್ಸ್ ಹಾಕ್ತೀನಿ. ಮತ್ತೆ ಇನ್ನೂ ಒಂದು ರಿಂಗ್ ಬಂದಿದೆ, ಇದು ಕೂಡ ಚೆನ್ನಾಗಿದೆ. ಎಲ್ಲ ಕೂಡ ನಂಗಾಗುತ್ತೆ.
ಹಾ.
ಸ್ವಲ್ಪ ಟೈಟ್. ರಿಂಗ್ಸ್ ತೋರಿಸ್ಬಿಡ್ತೀನಿ ಫಸ್ಟ್. ನೋಡಿ, ಇದೊಂದು ರಿಂಗ್ ಇದೆ, ಇದು ಕೂಡ ಚೆನ್ನಾಗಿದೆ.
ಶೈನಿಂಗ್ ಬರೀತದೆ, ಕಾಣಿಸೋದೇ ಇಲ್ಲ.
ಮತ್ತೆ ಪೆಂಡೆಂಟ್ ಇನ್ನೊಂದು, ಇದು ಲಕ್ಷ್ಮಿ ಲಕ್ಷ್ಮಿ ಇದೆ ಪೆಂಡೆಂಟಲ್ಲಿ, ಚೆನ್ನಾಗಿದೆ ಒಂಥರ ಇದು ಕೂಡ. ಪೆಂಡೆಂಟು, ಇನ್ನೂ ಒಂದು ಪೆಂಡೆಂಟು.
ನಾನಿನ್ನ
ಇದು ಒಂದು ಚೈನ್, ಇದು ಫುಲ್ ಲಾಂಗ್ ಇದೆ, ನಾನು ಈ ಥರ ಹಾಕಿಟ್ಟಿದ್ದೀನಿ, ಚೆನ್ನಾಗಿದೆ ಇದು ಕೂಡ. ಹಾಗೆ ಬ್ರೇಸ್ಲೈಟು, ಈ ಥರ ಇದೆ ಅದು. ಸೊ ಇದೊಂದು ಬ್ರೇಸ್ಲೆಟ್ ಬಂದಿದೆ. ಹಾಗೆ ಇನ್ನೂ ಒಂದು ಬ್ರೇಸ್ಲೆಟ್ ಇದು ಚೆನ್ನಾಗಿದೆ ಅಲ್ವಾ? ಮತ್ತು ಇನ್ನೊಂದು ಚೈನ್. ಹಾಗೆ ಈ ಥರ ಬೀಡ್ಸು ಸರ ಬಂದಿದೆ. ಇದು ಬಂದು ಅವನಿಗೆ ಕೊಟ್ಟರು ತುಂಬ ಚೈನ್ಸೇ ಇದೆ, ಮತ್ತೆ ಏನೇ ಕೊಟ್ಟರು ಮತ್ತೆ ಹಾಳು ಮಾಡಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ಡಿಸ್ಕಷನ್ ಮಾಡಿ ಸರಿ ಈ ಥರ ಒಂದು ಏನಾದರೂ ಮಾಡಿಸ್ಕೊಟ್ಬಿಡೋಣ, ಅವನಿಗೂ ಹಾಕ್ಬೋದು ಇದು ಕುರ್ತಾ ಎಲ್ಲ ಹಾಕಿದಾಗ ನಾನು ಕೂಡ ಹಾಕೋಬೋದು ಅಂತ ಯೋಚನೆ ಮಾಡಿ ಈ ಥರದನ್ನು ಕೊಡಿಸಿದ್ದು. ಹೆಂಗೆ ಕಾಣಿಸ್ತಾ ಇದೆ ಇದು? ಚೆನ್ನಾಗಿದೆ ಅಲ್ವಾ? ಈ ಥರ ಬೀಡ್ಸು. ಇದು ಪ್ಯೂರ್ ಹವಳ ಬರುತ್ತೆ, ಚೆನ್ನಾಗಿದೆ ಅಲ್ವಾ? ಅದಕ್ಕೆ ಮ್ಯಾಚಿಂಗ್ ಆಗೋ ಥರನೇ ಇನ್ನೂ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಇದು ಬಂದು ಬ್ಯಾಂಗಲ್ಲು ಈ ಥರ. ಇದನ್ನು ಹಾಕಿ ತೋರಿಸ್ತೀನಿ ನಿಮಗೆ. ಈ ಥರ ಬರುತ್ತೆ, ಚೆನ್ನಾಗಿದೆ. ಹೆಂಗೆ ಕಾಣಿಸ್ತಿದೆ? ಇದು ಬೇರೆ ಕೊಟ್ಟಿರೋದು, ಇದು ಬೇರೆ ಕೊಟ್ಟಿರೋದು. ಇದಕ್ಕೆ ವಿತ್ ಇಯರಿಂಗ್ಸ್ ಕೂಡ ಇದೆ. ಇದು ಪ್ಯೂರ್ ಹವಳ. ಇದು ಅಷ್ಟೇ. ಇದನ್ನ ಯಾವ ಥರ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ಇದೆ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗೂ ತುಂಬ ಇಷ್ಟ ಆಯ್ತು ಇದು. ಓಕೆ, ಇರಲಿ. ನಾ ಮಗುಗೆ ಅಂತ ಏನೇ ತೊಗೊಂಡ್ರು ಕೂಡ ಅದನ್ನು ಈಗ ರಿಂಗ್ಸು ಏನೇ ತೊಗೊಂಡ್ರು ಅವ್ನ ಸೈಜ್ಗೆ ಆಗಿಲ್ಲ ಅಂದರೆ ಮತ್ತೆ ವೇಸ್ಟ್ ಆಗುತ್ತೆ. ಇದಾದರೆ ಇಬ್ಬರು ಕೂಡ ಯೂಸ್ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ಇದನ್ನ ತೊಗೊಂಡಿದ್ದು. ಈ ಥರ ಕಾಣಿಸುತ್ತೆ. ಸೆಟ್, ಒಂದು ಸೆಟ್ ಗೋಲ್ಡ್ ಥರ ಆಗೋಯ್ತು. ಈ ಥರ ಕಾಣಿಸುತ್ತೆ. ಫುಲ್ ಹಾಕೊಂಡು ತೋರಿಸ್ತೀನಿ. ನನಗೆ ಇಷ್ಟ ಆಯಿತು ಪರ್ಸ್ನಲಿ, ಚೆನ್ನಾಗಿದೆ ಅಂತ. ಅದೇ ನನ್ನ ತಮ್ಮ ಎಲ್ಲ ನನ್ನ ಮಗ ಎಲ್ಲ ರೇಗಿಸ್ತಾ ಇದ್ದ, ಅವನ ಹೆಸರು ಹೇಳ್ಕೊಂಡು ನಿನಗೆ ಬರ್ತೈತೆ ಗಿಫ್ಟ್ ಎಲ್ಲ ಅಂತ, ನೀನೇ ಹಾಕೊಂಬಿಡು ಅಂತ ಹೇಳಿದ್ದೀನಿ ಅವನಿಗೆ. ಇದು ಸ್ಯಾರೀಸ್ ಮೇಲೆ, ಡ್ರೆಸ್ ಮೇಲೆ, ಎಲ್ಲದ್ರ ಮೇಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಹೇಗಿದೆ? ಸವಾ ಇನ್ನೂ ಉದ್ದ ಬೇಕಂದ್ರೆ ಉದ್ದ ಬಿಟ್ಕೋಬೋದು.
ಹಾಗೆ ಬಟ್ಟೆಗಳೆಲ್ಲ ತೋರಿಸ್ಬಿಡ್ತೀನಿ ಯಾವ ಥರ ಬಂದಿದೆ ಅಂತ. ಎಲ್ಲ ಬಟ್ಟೆಗಳು ಕೂಡ ಸೇಮ್ ಗಂಡು ಮಕ್ಳಿಗೆ ಹೆಂಗಿರತ್ತೆ ಹೇಳಿ, ಎಲ್ಲ ಒಂದೇ ಥರನೇ ಇರುತ್ತೆ. ಎಲ್ಲ ಚೆನ್ನಾಗಿದ್ದಾವೆ ಬಟ್ಟೆಗಳು. ಹೇಳಿ, ಚೆನ್ನಾಗಿದೆ ಬಟ್ಟೆಗಳೆಲ್ಲ, ಕೋಟ್ಗಳು, ಶರ್ಟ್ಗಳು. ನನ್ನ ಮಗನಿಗೆ ಎಷ್ಟು ಬಟ್ಟೆಗಳು ತಗೊಳ್ಳೋಷ್ಟೇ ಇಲ್ಲ ಅನ್ಸುತ್ತೆ, ಅಷ್ಟು ಬಟ್ಟೆಗಳು ಬಂದಿದೆ. ಅಷ್ಟು ಡ್ರೆಸ್ಗಳಿದೆ. ಶರ್ಟ್ ಇದ್ರಲ್ಲಿ ಚಿಕ್ಕ ಚಿಕ್ಕದಿರೋದೆಲ್ಲ ಹಾಕ್ಬಿಡೋಣ ಅಂತ ಸೈಡ್ಗೆ ಇಟ್ಟಿದ್ದೀನಿ. ದೊಡ್ಡ ದೊಡ್ಡದೆಲ್ಲ ಹಾಗೆ ಇಡೋಣ, ಇನ್ನೂ ಒಂದು ಸ್ವಲ್ಪ ದಿವಸ ಹೋದ್ಮೇಲೆ ಆಗುತ್ತೆ ಅಂತ ಅಂದ್ಬಿಟ್ಟು. ಚೆನ್ನಾಗಲ್ಲ ಎಲ್ಲ ಕೋಟು, ಟೀ ಶರ್ಟ್ಸ್ ಬಂದಿರೋದೆಲ್ಲ ಆಲ್ರೆಡಿ ಜೋಡಿಸ್ಬಿಟ್ಟಿದ್ದೀನಿ ಅನ್ಸುತ್ತೆ ಒಂದೆರಡು. ಹೆಣ್ಮಕ್ಳಿಗಾದ್ರೆ ಫುಲ್ ಕಲರ್ಫುಲ್ ಆಗಿರ್ತವೆ, ಗಂಡು ಮಕ್ಳಿಗೆ ಅದೇ ಪ್ಯಾಂಟು ಅದೇ ಶರ್ಟೆ. ಅದರಲ್ಲೂ ಡಿಫ್ರೆಂಟ್ ಆಗಿರೋ ಹುಡುಕಿ ಹುಡುಕಿ ತಗೊಳ್ಬೇಕಷ್ಟೇ. ಜುಬ್ಬ ಬಂದಿದೆ. ಚೆನ್ನಾಗಲ್ಲ ಒಂಥರ. ಇದರಲ್ಲಿ ಟೀ ಶರ್ಟ್ಸು, ಚಡ್ಡಿ ಎಲ್ಲ ಇದೆ, ಅದೆಲ್ಲ ಎತ್ತಿಟ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಅದೆಲ್ಲ ಸ್ವಲ್ಪ ಸೈಜ್ ಚಿಕ್ಕದಿತ್ತು, ಹಾಕೊಳ್ಳೋಣ ಹೇಗೂ ಅದು ಡೈಲಿ ಯೂಸ್ಗೆಲ್ಲ ಆಗುತ್ತಲ್ವ ಅಂದ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ. ಇದಂತೂ ಸೂಪರ್ ಆಗಿದೆ. ಚೆನ್ನಾಗಿದೆ ಅಲ್ವಾ? ತುಂಬ ಇಷ್ಟ ಆಯ್ತು.
ಇದಿಷ್ಟು ಬಟ್ಟೆಗಳು. ಇದರಲ್ಲಿ ಒಂದಷ್ಟು ಬಟ್ಟೆಗಳನ್ನ ಎತ್ತಿಟ್ಟಿದ್ದೀನಿ. ಹಾಗೆ ಮುಯಿ ಬಂದು, ಇದು ಬಂದು 66,000 ಏನೋ ಬಂದಿದೆ ಮುಯಿ ಅಮೌಂಟು. ಇನ್ನೆಲ್ಲ ಏನಿಲ್ಲ, ಇದರಲ್ಲೆಲ್ಲ ಖಾಲಿ. ಹಸ್ಬೆಂಡ್ ಎಲ್ಲ ಬ್ಯಾಗ್ ಹಾಕಿಟ್ಟಿದ್ರು, ಇಲ್ಲೇ ಇಟ್ಟಿದ್ರು ಎಲ್ಲದನ್ನು. ನಾನು ಹಂಗೆ ವಿಡಿಯೋ ಮಾಡೋಣ ಅಂದ್ಬಿಟ್ಟು ತೋರಿಸಿದೆ. ನಾನು ನಿನ್ನೆನೆ ಬಂದೆ, ಎಲ್ಲ ಬರಿಬೇಕಲ್ಲ ಮುಯಿ ಬುಕ್ಗೆ. ಸೊ ಅದಕ್ಕೆಲ್ಲ ಬರ್ದಿದ್ವಿ. 66,000 ಏನೋ ಬಂದಿದೆ ಮುಯಿ ಕೂಡ. ಸೊ ಇದಿಷ್ಟು ನಮ್ಮ ಪಾಪು ನಾಮಕರಣಕ್ಕೆ ಬಂದಿರೋಂಥ ಗಿಫ್ಟ್ಗಳು. ನನ್ನ ವಿಡಿಯೋಗಳು ಯಾವಾಗ ಬರುತ್ತೆ ಗೊತ್ತಿಲ್ಲ, ನನ್ನ ಮಗನ ಇಟ್ಕೊಳ್ಳೋದು ಯಾವಾಗ ಬರುತ್ತೆ. ವಿಡಿಯೋಸ್ ಅಂತೂ ಮಾಡಿ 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 ಎಲ್ಲ ಇಟ್ಕೋತಾ ಇದ್ದೀನಿ. ನೋಡೋಣ ಯಾವಾಗ ಬರುತ್ತೆ ಏನು ಅಂತ ಅಂದ್ಬಿಟ್ಟು.
ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಎಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಒಂದು ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಹೋಗಿ ಬರೋಣವಾ. ಬಾಯ್ ಬಾಯ್.